ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಚಿನ್ ಶಾನ್ಭೋಗ್ ಅಂತ. ಇವತ್ತು ಸ್ವಲ್ಪ ವೆರಿಕೋಸ್ ವೇನ್ಸ್ ಬಗ್ಗೆ ಚರ್ಚೆ ಮಾಡೋಣ. ವೆರಿಕೋಸ್ ವೇನ್ಸ್ ಅಂದರೆ ಉಬ್ಬಿರುವಂಥ ರಕ್ತನಾಳಗಳು. ಸಾಮಾನ್ಯವಾಗಿ ಈ ಒಂದು ಸಮಸ್ಯೆ ನಮ್ಮ ಒಂದು ಕಾಲಿನ ಭಾಗದಲ್ಲಿ ಕಾಣಿಸುವಂಥದ್ದು. ಅಂದರೆ ತೊಡೆ ಭಾಗ ಮತ್ತು ಮೀನ್ಕಂಡ ಭಾಗದಲ್ಲಿ ರಕ್ತನಾಳಗಳ ಉಬ್ಬುವಿಕೆ ಕಾಣಿಸ್ತಾ ಇರುತ್ತೆ. ಈ ಒಂದು ಸಮಸ್ಯೆ ತಿಳಿದುಕೊಳ್ಳೋದಕ್ಕೂ ಮುಂಚೆ ಮೊದಲು ನಾವು ರಕ್ತ ಸಂಚಾರದ ಬಗ್ಗೆ ತಿಳಿದುಕೊಳ್ಳೋಣ, ಅಂದರೆ ಸರ್ಕ್ಯುಲೇಷನ್ ಬಗ್ಗೆ. ದೇಹದಲ್ಲಿ ಎರಡು ಥರ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ, ಆರ್ಟೀರಿಯಲ್ ಸರ್ಕ್ಯುಲೇಷನ್ ಮತ್ತು ವೇನಸ್ ಸರ್ಕ್ಯುಲೇಷನ್ ಅಂತ. ಆರ್ಟೀರಿಯಲ್ ಸರ್ಕ್ಯುಲೇಷನ್ ಅಂದರೆ ನಮ್ಮ ಹಾರ್ಟಿಂದ ಬರುವಂಥ ರಕ್ತ, ಅಂದರೆ ಶುದ್ಧ ರಕ್ತ. ಈ ಶುದ್ಧ ರಕ್ತ ದೇಹದ ಪ್ರತಿಯೊಂದು ಭಾಗಗಳಿಗೆ ತಲುಪ್ತಾ ಇರುತ್ತೆ. ಪ್ರತಿಯೊಂದು ಭಾಗ ಆ ಶುದ್ಧ ರಕ್ತ ಯೂಸ್ ಮಾಡ್ಕೊಂಡಾದ್ಮೇಲೆ ಅದು ಅಶುದ್ಧವಾಗೋದು. ಇದೇ ಒಂದು ಅಶುದ್ಧ ರಕ್ತ ಮತ್ತೆ ತಿರ್ಗಾ ಹಾರ್ಟಿಗೆ ಹೋಗಬೇಕು ಅಂದರೆ ಅದು ವೇನ್ಸ್ ಮುಖಾಂತರ ಹೋಗ್ತಾ ಇರುತ್ತೆ. ಅಂದರೆ ಇದನ್ನೇ ನಾವು ವೇನಸ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹದ ವೇನ್ಸ್ ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ತಗೊಂಡು ಹೋಗ್ತಾ ಇರುತ್ತೆ. ಯಾವಾಗ ಒಂದು ಈ ವೇನ್ಸಲ್ಲಿ ಸರ್ಕ್ಯುಲೇಷನ್ ತೊಂದರೆ ಆಗ್ತಾ ಇರುತ್ತೆ, ಆವಾಗ ಈ ಒಂದು ರಕ್ತನಾಳಗಳ ಉಬ್ಬುವಿಕೆ ಕಾಣಿಸ್ತಾ ಇರುತ್ತೆ. ಮುಖ್ಯವಾಗಿ ನಮ್ಮ ವೇನ್ಸಲ್ಲಿ ಇರುವಂಥ ವ್ಯಾಲ್ವ್ಸ್ ವೀಕ್ ಆದಾಗ ಮತ್ತು ಆ ವೇನ್ಸ್ ಎಲಾಸ್ಟಿಸಿಟಿ ಲೂಸ್ ಆದಾಗ ಈ ಒಂದು ವೇನ್ಸ್ ಡೈಲೇಟ್ ಆಗುತ್ತೆ, ಎಂಗಾರ್ಜ್ ಆಗುತ್ತೆ. ಇದನ್ನೇ ನಾವು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ ಅಥವಾ ಉಬ್ಬಿರುವ ರಕ್ತನಾಳಗಳಂತ ಹೇಳ್ತೀವಿ. ಈ ಒಂದು ಸಮಸ್ಯೆ ಯಾರೆಲ್ಲಿ ಕಾಣಿಸ್ಬೋದು? ಮೊದಲನೇದಾಗಿ ಒಂದು long standing or long sitting at one position, at one posture ಅಂತ ಹೇಳ್ತೀವಿ. ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋರು, ತುಂಬ ಹೊತ್ತು ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋರ್ಗು ಸರ್ಕ್ಯುಲೇಷನಲ್ಲಿ ತೊಂದರೆ ಆಗಿಬಿಟ್ಟು ಈ ಒಂದು ವೆರಿಕೋಸ್ ವೇನ್ಸ್ ಕಾಣಿಸುತ್ತೆ. ಮತ್ತು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಒಂದು ಸಮಸ್ಯೆ ಕಾಣಿಸುತ್ತೆ. ಮೂರನೇದಾಗಿ ಒಬೆಸಿಟಿ ಅಂತ ಹೇಳ್ತೀವಿ. ದೇಹದ ತೂಕ ಜಾಸ್ತಿ ಇದ್ದಾಗ ಈ ಒಂದು ವೇನಸ್ ಸರ್ಕ್ಯುಲೇಷನ್ ತೊಂದರೆ ಆಗಿಬಿಟ್ಟು ವೆರಿಕೋಸ್ ವೇನ್ಸ್ ಕಾಣಿಸುತ್ತೆ. ಹೀಗೆ ಹಲವಾರು ಕಾರಣಗಳಿದಾವೆ ಈ ಒಂದು ವೆರಿಕೋಸ್ ವೇನ್ಸ್ ಬರೋದಕ್ಕೆ. ಕಾಯಿಲೆಯ ಲಕ್ಷಣಗಳ ಬಗ್ಗೆ ನಾವು ನೋಡಬೇಕು ಅಂದರೆ ಎರಡು ಥರ ನಾವು ನೋಡ್ತೀವಿ, ಸಿಂಪ್ಟಮೆಟಿಕ್, ಅಸಿಂಪ್ಟಮೆಟಿಕ್ ಅಂತ. ಅಸಿಂಪ್ಟಮೆಟಿಕ್ ಅಂದರೆ ರಕ್ತನಾಳಗಳ ಉಬ್ಬುವಿಕೆ ಇರುತ್ತೆ, ಬಟ್ ಅದರಿಂದ ಯಾವುದೇ ರೀತಿ ತೊಂದರೆ ಆಗ್ತಾ ಇರಲ್ಲ ಪೇಷಂಟ್ಗೆ. ಅಂದರೆ ಅಲ್ಲಿ ಕಾ ಅಂದರೆ ಕಾಲಲ್ಲಿ ನೋವು ಜೋಮು ಏನೂ ಬರ್ತಾ ಇರಲ್ಲ. ಹಾಗಾಗಿ ತುಂಬ ಜನ ಪೇಷಂಟ್ಸ್ ನೆಗ್ಲೆಕ್ಟ್ ಮಾಡ್ತಾರೆ, ಇದರಿಂದ ನನಗೆ ಯಾವುದೇ ರೀತಿಯ ತೊಂದರೆ ಆಗ್ತಾಯಿಲ್ಲ, ಹಾಗಾಗಿ ಟ್ರೀಟ್ಮೆಂಟ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಇದೇ ಒಂದು ಸಮಸ್ಯೆ ಮುಂದುವರೆದು ಬಿಟ್ಟು ಸಿಂಪ್ಟಮೆಟಿಕ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಿಂಪ್ಟಮ್ಸ್ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ಕಾಲಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಕಾಲಲ್ಲಿ ಜೋಮ್ ತುಂಬಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಕಾಲು ಭಾರ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನು ಕೆಲವೊಬ್ಬರಲ್ಲಿ ಆ ರಕ್ತ ಸಂಚಾರ ಸರಿಯಾಗಿ ಆಗದೆ ಆ ಒಂದು ವೇನಸ್ ಬ್ಲಡ್ ಅಲ್ಲಲ್ಲೇ ಕೂತ್ಕೊಂಡು ಚರ್ಮ ಕಪ್ಪಾಗುವಂಥದ್ದು, ಕಪ್ಪಾಗಿರುವಂಥ ಚರ್ಮ ಭಾಗದಲ್ಲಿ ಕಡ್ತ ಉಂಟಾಗುವುದು, ಇದನ್ನು ನಾವು ವೇನಸ್ ಎಕ್ಸಿಮಾ ಅಂತ ಹೇಳ್ತೀವಿ. ಇನ್ನು ಕೆಲವೊಬ್ಬರಿಗೆ ರಕ್ತನಾಳಗಳ ಉಬ್ಬುವಿಕೆ ಜಾಸ್ತಿ ಆಗೋದ್ರಿಂದ ಪ್ರೆಷರ್ ಜಾಸ್ತಿ ಆಗಿ ಒಡ್ಕೊಂಡ್ಬಿಟ್ಟು ಗಾಯ ಆಗುವಂಥದ್ದು, ಇದನ್ನು ನಾವು ಅಲ್ಸರ್ ಅಂತ ಹೇಳ್ತೀವಿ, ಎಸ್ಪೆಷಲಿ ವೇನಸ್ ಅಲ್ಸರ್ಸ್ ಅಂತ ಹೇಳ್ತೀವಿ. ಮತ್ತು ಈ ಒಂದು ವೆರಿಕೋಸ್ ವೇನ್ಸ್ ಸಮಸ್ಯೆ ನಾವು ಹೇಗೆ ಡಯಾಗ್ನೋಸ್ ಮಾಡ್ಬೋದು? ನಾವು ನಮ್ಮ ಕಾಲುಗಳು ನೋಡಿಕೊಂಡಾಗ ಒಂದು ರಕ್ತನಾಳಗಳ ಉಬ್ಬುವಿಕೆ ಕಾಣಿಸೋದು, ಇದು ಸಾಮಾನ್ಯವಾಗಿ ಮೊದಲನೇ ಒಂದು ಪರೀಕ್ಷೆಯಲ್ಲೇ ಗೊತ್ತಾಗ್ಬಿಡುತ್ತೆ.
ಇನ್ನು ನಾವು ಪ್ರಾಪರಾಗಿ ಡಯಾಗ್ನೋಸ್ ಮಾಡಬೇಕು ಅಂದರೆ ಒಂದು ವೇನಸ್ ಡಾಪ್ಲರ್ ಸ್ಕ್ಯಾನ್ ಸ್ಟಡಿ ಮುಖಾಂತರ ಎಲ್ಲೆಲ್ಲಿ ರಕ್ತ ಸಂಚಾರದ ತೊಂದರೆ ಆಗಿದೆ, ಎಲ್ಲೆಲ್ಲಿ ವ್ಯಾಲ್ವ್ಸ್ ವೀಕ್ ಆಗಿದೆ ಅಂತ ನಾವು ಆ ಒಂದು ಸ್ಕ್ಯಾನ್ ಸ್ಟಡಿ ಮುಖಾಂತರ ನಾವು ಈ ಒಂದು ವೆರಿಕೋಸ್ ವೇನ್ಸ್ನ ಡಯಾಗ್ನೋಸ್ ಮಾಡ್ಕೊಳ್ಬೋದು. ಇನ್ನು ಟ್ರೀಟ್ಮೆಂಟ್ ಅಂತ ಬಂದಾಗ ತುಂಬ ಜನ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ, ಸರ್ಜರಿ ಮಾಡಿಸ್ಕೊಳ್ತಾರೆ. ಮೂರಿಂದ ನಾಲ್ಕು ಸತಿ ಸರ್ಜರಿ ಮಾಡಿಸ್ಕೊಂಡು ಕೂಡ ತಿರ್ಗಾ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇನ್ನು ನಮ್ಮ ಹೋಮಿಯೋಪತಿಯಲ್ಲಿ ನಾವು ನ್ಯಾನೋಜೆನೆಟಿಕ್ ಕಾನ್ಸ್ಟಿಟ್ಯೂಷನಲ್ ಹೋಮಿಯೋಪತಿಕ್ ಮೆಡಿಸಿನ್ಸ್ ಕೊಡೋದ್ರ ಮುಖಾಂತರ ನಿಮ್ಮ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುವಂಥದ್ದು, ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ, ಮತ್ತು ತಿರ್ಗಾ ನಿಮ್ಮ ಲೈಫಲ್ಲಿ ಈ ಥರ ಸಮಸ್ಯೆ ಬರದೇ ಇರೋ ಥರ ಮೆಡಿಸಿನ್ಸ್ ಕೊಟ್ಟು ನಿಮ್ಮ ಸಮಸ್ಯೆನ ನಾವು ವಾಸಿ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮಲ್ಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಈ ಒಂದು ವೆರಿಕೋಸ್ ವೇನ್ಸ್ ಸಮಸ್ಯೆಯಿಂದ ಬಳಲುತ್ತಿದ್ದರೆ ದಯವಿಟ್ಟು ನಿಮ್ಮ ಹತ್ತಿರದ ನಮ್ಮ ಹೋಮಿಯೋಪತಿ ಶಾಖೆಗೆ ಭೇಟಿ ಕೊಡಿ, ವೈದ್ಯರ ಸಲಹೆ ಪಡ್ಕೊಳ್ಳಿ, ಚಿಕಿತ್ಸೆನ ಪ್ರಾರಂಭಿಸಿ, ನಿಮ್ಮ ಒಂದು ಕಾಯಿಲೆಗೆ ಸೂಕ್ತವಾದ ಚಿಕಿತ್ಸೆ ಪಡ್ಕೊಂಡು ಚೆನ್ನಾಗಾಗಿರಿ. ಧನ್ಯವಾದಗಳು. Namma Homeopathi ಆರೋಗ್ಯ ಸಂಜೀವಿನಿ.